ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಚಾರುಗೆ ವೈಶಾಖ ಬಂಡವಾಳ ಗೊತ್ತಾಗ್ತಿದ್ದಾಗ ಇಲ್ಲಿ ಹೇಗೆ ಆಕೆಗೆ ಚಳಿ ಬಿಡಿಸ್ಬೇಕು ಅಂತಾನೂ ಕೂಡ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಅವಳ ನಾಟಕಕ್ಕೆ ತೆರೆ ಎಳಿಬೇಕು ಅಂತ ಅನ್ಕೊಂಡಿರೋ ಚಾರು ಏನು ಮಾಡೋಕೆ ಹೊರಟಿದ್ದಾಳೆ, ಏನಾಯಿತು ಅಂತದ್ದು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖಗೋಸ್ಕರ ತನ್ನ ಅಂದವನ್ನೇ ಬಲಿ ಕೊಟ್ಲು ಇಲ್ಲಿ ಚಾರು. ಆದರೆ ಇಲ್ಲಿ ವೈಶಾಖ ನಾಟಕ ಮಾಡ್ತಿದ್ದಾಳೆ ಅನ್ನೋ ವಿಷಯ ಯಾವಾಗ ಇಲ್ಲಿ ಚಾರುಗೆ ಗೊತ್ತಾಯ್ತು ಆ ಕ್ಷಣನೇ ನಿರ್ಧಾರ ಮಾಡಿದ್ಲು, ಇವಳ ಪಾಲಿಗೆ ಇನ್ನೇನೇ ಇದ್ರೂ ಕೂಡ ಹಳೆ ಚಾರು ಇರ್ತಾಳೆ ಹೊರತು ಹೊಸ ಚಾರು ಅಲ್ಲ. ಖಂಡಿತವಾಗ್ಲೂ ಇವಳು ಬದಲಾಗ್ದಾಳೆ ಅಂದ್ಕೊಂಡಿದ್ದೆ, ಆದರೆ ಇವಳು ಎಲ್ರಿಗೂ ಕೂಡ ಮೋಸ ಮಾಡಿ ನನ್ನ ವಿರುದ್ಧವಾಗಿ ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ಯಾ ಅಂತ ಹೇಳಿದ್ರೆ ನಾಟಕ ಮಾಡ್ತಿದ್ಯಾ, ಕಾಲು ನೋವಿದೆ ಅಂತ ನೋಡು, ಅದೇ ಕಾಲನ್ನ ನಿಜವಾಗ್ಲೂ ಹೇಗೆ ಮುರಿತೀನಿ ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಅದೇ ರೀತಿಯಾಗಿ ಇಲ್ಲಿ ವೈಶಾಖನ ನಂಬಿಸಿ ಅವಳಿಗೆ ಸರಿಯಾಗಿ ಎಣ್ಣೆ ಮಸಾಜ್ ಮಾಡ್ತೀನಿ ಅಂತ ಕಾಲು ಸುಡ್ತಾರೆ. ಆದರೂ ವೈಶಾಖಗೆ ಗೊತ್ತಾಗ್ತಿಲ್ಲ ಚಾರು ಪ್ಲಾನ್ ಮಾಡ್ತಿದ್ದಾಳೆ ಅಂತ. ಆದರೆ ರುಕ್ಕುಗೆ ಒಂದು ಕ್ಷಣ ಅನುಮಾನ ಬರುತ್ತೆ, ಚಾರುಗೆ ಎಲ್ಲ ಗೊತ್ತಿದ್ದೇ ಈ ರೀತಿ ಮಾಡ್ತಿರ್ಬೋದಾ ಅಂತ. ಆದರೆ ವೈಶಾಖ ಹೇಳುದು ಆ ರೀತಿ ಇದ್ದಿದ್ರೆ ಅವಳು ಮುಡಿ ಕೊಡ್ತಿದ್ಲ, ದಡ್ಡಿ ಅವಳು, ಅವಳಿಗೇನು ಗೊತ್ತಾಗುತ್ತೆ ಅಂತ. ಆದರೆ ಚಾರುಗೆ ಎಲ್ಲ ಕೂಡ ಗೊತ್ತದೆ. ಮತ್ತೆ ನಾಟಕ ಮಾಡ್ಕೊಂಡು ಅಕ್ಕ ನಿನ್ಗೋಸ್ಕರ ಇಷ್ಟೆಲ್ಲ ಸೇವೆ ಮಾಡ್ದೆ, ಇನ್ನೂ ಕೂಡ ಎದ್ದೇಳ್ತಿಲ್ಲ, ಮತ್ತೊಂದು ಗುರುಗಳನ್ನ ಕಳಿಸ್ತಿದ್ದೀನಿ ಕರೆಸ್ತಿದ್ದೀನಿ, ಅವ್ರು ಒಂದಷ್ಟು ಸೇವೆ ಹೇಳ್ತಾರೆ, ನಾನೇ ಮಾಡ್ತೀನಿ ಅಂದಾಗ ಸರಿ ಆಯಿತು ಅಂತ ವೈಶಾಖ ಕೂಡ ಒಪ್ಕೋತಾಳೆ. Because ಸೇವೆ ಮಾಡಿಸ್ಕೊಳ್ಳೋಣ ಒಂದಷ್ಟು ಅವಳಿಂದ ಅಂತ. ಗುರುಗಳು ಬರ್ತಿದ್ದಾಗೆ ಈಕೆಗೆ ನಿಜವಾಗ್ಲೂ ಕೂಡ ಕಷ್ಟ ಆಗಿದೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಅವಳಿಗೆ ತೊಂದರೆ ಇದ್ದರೆ, ಕಾಲಿಗೆ ನೋವಾಗಿದ್ರೆ ಮೂರು ದಿನ ಈ ಸೇವೆ ಮಾಡೋ ತನಕ ಎದ್ದೇಳೋದಿಲ್ಲ. ಮೂರು ದಿನ ಆದಮೇಲೆ ಎದ್ರೆ ಹುಡುಗಿಗೆ ನಿಜ ತೊಂದರೆ ಇತ್ತು, ಒಳಗಡೆ ಎದ್ರೆ ಖಂಡಿತ ಅವಳು ನಾಟಕ ಮಾಡ್ತಿದ್ದಾಳೆ ಅಂತ. ಇದಕ್ಕೆ ದಂಡ ಸೇವೆ ಅಂತ ಹೇಳ್ತಾರೆ ಅಂತ ಹೇಳಿ ದೀಕ್ಷೆ ಕೊಡ್ತಾರೆ ಚಾಗು ಚಾರುಗೆ ದಂಡ ಸೇವೆದು. ದಂಡ ಸೇವೆ ಅಂದ್ರೆ ಆ ಬೆತ್ತದ ಕೋಲಿನ ರುಚಿಯನ್ನ ತೋರಿಸ್ತಿದ್ದಾರೆ ಸ್ಯಾಂಪಲ್ ಆಗಿ ಗುರುಗಳು. ಅದಕ್ಕೆ ತಡ್ಕೊಳಕ್ ಆಗ್ತಿಲ್ಲ ವೈಶಾಖಗೆ. ನೆಕ್ಸ್ಟು ಚಾರು ಕೊಡೋ ಏಟನ್ನ ತಡ್ಕೊಳಕ್ಕೂ ಆಗೋದಿಲ್ಲ. ಮೂರು ದಿನ ಮೂರು ಹೊತ್ತು ಪಥ್ಯದ ಜೊತೆಗೆ ಇದೇ ಶಿಕ್ಷೆ ಚ ವೈಶಾಖಗೆ ಅಂತ ಹೇಳಿ ಗುರುಗಳು ಹೇಳಿ ಹೋಗಿದ್ದಾರೆ. ಈ ಕಡೆ ವೈಶಾಖ ಕೂಡ ಏನಪ್ಪಾ ಮಾಡುದು ಅಂತ ಅನ್ಕೋತಿದ್ರೆ, ಅಕ್ಕ ನೀನೇನು ಯೋಚನೆ ಮಾಡ್ಬೇಡ ಅಕ್ಕ, ಮಲ್ಕೋ ಹಾಗೆ ನಟಿಸ್ಬಿಡು, ನೀನು ಮಲ್ಕೊಂಡಿದ್ಯಾ ಅಂತ ನಾನು ಹೇಳ್ಬಿಡ್ತೀನಿ ಅಕ್ಕ, ಅವಳು ನಿನಗೆ ದಂಡ ಸೇವೆ ಮಾಡೋದಕ್ಕೆ ಬರೋದಿಲ್ಲ ಅಂತ ರುಕ್ಕು ಹೇಳಿದ್ರೆ ಸರಿ ಆಯಿತು ಹಾಗೆ ಮಾಡ್ತೀನಿ ಅಂತ ವೈಶಾಖ ಅನ್ಕೋತಾರೆ. ಬಟ್ ನೆಕ್ಸ್ಟ್ ಮೊಮೆಂಟ್ಗೆ ಆಲ್ರೆಡಿ ಚಾರು ಅಲ್ಲಿ ಹಾಜರಿದ್ದಿದ್ದೆ. ಅಕ್ಕ ಏನು ಸೇವೆ ಆಗ್ಬೇಕಲ್ವಾ, ನಾನಂತೂ ಯಾವಾಗಲೂ ನಿನ್ನ ಸೇವೆಗೆ ಸದಾ ಸಿದ್ಧ ಅಂತ ಹೇಳಿದ್ದೆ. ಇಲ್ಲಿ ಆಲ್ರೆಡಿ ದಂಡ ಸೇವೆ ಮಾಡೋದಕ್ಕೆ ಮುಂದಾಗ್ತದಾಳೆ, ಹೊಡಿತದಾಳೆ ಹೊಡಿತದಾಳೆ, ನೋಡೋಕೆ ಆಗ್ತಿಲ್ಲ ಯಾರ ಕೈಲೂ. ಅದರಲ್ಲೂ ರುಕುಕ್ ಚೆನ್ನಾಗಿ ಗೊತ್ತು ವೈಶಾಖಗೆ ಎಷ್ಟು ನೋವಾಗ್ತದೆ ಅಂತ. ಈ ಕಡೆ ವೈಶಾಖ ತೊಡ್ಕೋತದಾಳೆ ತೊಡ್ಕೋತದಾಳೆ.
ಎಷ್ಟು ಅಂತ ತಡ್ಕೋತಾಳೆ. ಇದನ್ನ ನೋಡಿದೆ ಯಾಕಕ್ಕ ನಿನಗೆ ನೋವಾಗ್ತಿದ್ಯಾ ಅಂತ ಕೇಳಿದಾಗ ಇಲ್ಲಪ್ಪ ಇಲ್ಲ ಅಂತ ಹೇಳ್ತಾರೆ. Because ಮೂರು ದಿನದ ಒಳಗಡೆ ಇದ್ರೆ ನಾಟಕ ಅಂದ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಸಹಿಸ್ಕೊಳ್ಳೇಬೇಕಾಗಿದೆ ವೈಶಾಖ. ನಂತರ ಇಲ್ಲಿ ಜಾನಕಿ ಅಮ್ಮ ಅಂತೂ ನೋಡು ಚಾರು, ಅವಳಿಗೇನು ಕಾಲಕ್ಕೆ ಪೆಟ್ಟಾಗ್ತಿಲ್ಲ, ಆ ಕಾರಣಕ್ಕೆ ಕರೀತಿದ್ದಾರೆ, ಗೊತ್ತಾಗೋದಿಲ್ಲ, ಅವಳಿಗೆ ಸ್ಪರ್ಶ ಜ್ಞಾನ ಇಲ್ಲ, ನಿನ್ನ ಕೈಗೆ ಹೊಡೆದು ಹೊಡೆದು ಸುಸ್ತಾಗಿರತ್ತೆ, ಸಾಕು ಬಾ ಅಮ್ಮ ಅಂತ ಹೇಳಿ ಕರ್ಕೊಂಡು ಹೋದ್ರೆ ಈ ಕಡೆ ವೈಶಾಖನ ಕರ್ಕೊಂಡು ಗಾರ್ಡನ್ನ ಕರ್ಕೊಂಡು ಬರ್ತಾಳೆ ರುಕ್ಕು. ಈ ಕಡೆ ನನಗಂತೂ ನೋಡೋಕೆ ಆಗ್ತಿಲ್ಲ ಅಕ್ಕ, ನಿಜವಾಗ್ಲೂ ನಿನಗೆ ಕಾಲು ನೋವಿರಲಿಲ್ಲ, ಆದರೆ ಈ ಚಾರು ಮಾಡಿ ಮಾಡಿ ನಿಜವಾಗ್ಲೂ ನಿನಗೆ ಕಾಲು ನೋವು ಬಂದ್ಬಿಡುತ್ತೇನೋ ಅಂತ ಅನಿಸ್ತದೆ, ಕಾಲೇ ಮುರಿದೋಗುತ್ತೆ ಅನಿಸ್ತದೆ ಅಂದಾಗ ನನಗೂ ತಡ್ಕೊಳಕ್ಕೆ ಆಗ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳಿ ತಲೆ ತಲೆ ಕೆಚ್ಕೋತಿದ್ದಾರೆ. ಅಲ್ಲಿ ನೋಡಿದ್ರೆ ಆ ಗುರುಗಳು ಆ ಸೇವೆ ಈ ಸೇವೆ ಹೇಳ್ತಾರೆ, ಅಂದರೆ ಈ ರೀತಿ ಹೊಡೆಯೋ ಸೇವೆ ಹೇಳಿದ್ದಾರೆ. ಏನು ಮಾಡಲಿ ನಾನು ಅಂದಾಗ ಎದ್ದು ನಿಂತ್ಕೊಳ್ಳೋಕ್ಕೂ ಆಗೋದಿಲ್ವಲ್ಲಕ್ಕ, ನಾಟಕ ಅಂತ ಹೇಳ್ಬಿಡ್ತಾರೆ, ಏನು ಮಾಡ್ತೀಯ ನೀನು, ನಿನ್ನ ಪಾಡ್ನೆ ನೋಡೋಕೆ ಆಗ್ತಿಲ್ಲ ಅಂತ ರುಕ್ಕು ಕೂಡ ಹೇಳ್ತಾರೆ. ನಂತರ ಇಲ್ಲಿ ರಾಮಾಚಾರಿ ಮನೆಗೆ ಬಂದಿದ್ದಾರೆ. ಬರ್ತಿದ್ದಾಗ ಇಲ್ಲಿ ಜಾನಕಿ ಅಮ್ಮ ತುಪ್ಪದ ದೀಪ ಹಚ್ಚಿಸ್ತಾರೆ ರಾಮಾಚಾರಿ ಹತ್ರ. ಯಾಕಮ್ಮ ಏನು ಅಂತ ಹೇಳಿದಾಗ ಇನ್ನೇನು ಮಗ್ನೆ, ಇಲ್ಲಿ ಒಂದು ಎರಡು ಜಡೆಗಳು ಜೊತೆಲಿ ಸೇರಿದ್ರು ಅಂದ್ರೆ ಮನೇಲಿ ನೆಮ್ಮದಿ ಇರುವುದಿಲ್ಲ, ಜಗಳ ಕಟ್ಟಿಟ್ ಬುತ್ತಿ ಅಂತಾರೆ. ಒಂದು ಅತ್ತೆ ಒಂದು ಸೊಸೆ. ಆದ್ರೆ ಈ ಮನೇಲಿ ನಾಲ್ಕು ಜನ ಇದ್ದೀವಿ ಹೆಣ್ಮಕ್ಳು, ಆದ್ರೂ ಕೂಡ ಮನೇಲಿ ಎಷ್ಟೆಲ್ಲ ನೆಮ್ಮದಿ ಇದೆ ಅಲ್ವಾ ಅಂತ ಹೇಳ್ತಿದ್ರೆ ಇದಕ್ಕೆಲ್ಲ ಕಾರಣ ನೀವೇ ಅಮ್ಮ ಅಂತ ರಾಮಾಚಾರಿ ಹೇಳೋದಕ್ಕೆ ನಾನಲ್ಲ ಮಗ್ನ, ಇದಕ್ಕೆಲ್ಲ ಕಾರಣ ನಿನ್ನ ಹೆಂಡತಿ ಚಾರು. ನಿಜವಾಗ್ಲೂ ಅಂತ ಸೊಸೆ ಪಡೆದಿರೋ ನಾವೇ ಧನ್ಯರು. ಇಡೀ ಮನೆಗೆ ಆಳಾಗಿ ಹೇಗೆ ದುಡಿತಿದ್ದಾಳೆ ಎಲ್ರಿಗೋಸ್ಕರ. ಅವಳಿಗೆ ಬೇಕಾದಷ್ಟು ಜನ ಅವಳ ಮನೇಲಿ ಕೆಲಸದವರಿದ್ರು, ಆದರೆ ಇವತ್ತು ಈ ಮನೇಲಿ ಮನೆ ಮಗಳಾಗಿ ಎಲ್ಲರನ್ನೂ ಕೂಡ ನೋಡ್ಕೋತಿದ್ದಾಳೆ. ಮನಸ್ಸಿಗೆ ಸಮಾಧಾನ ನೀಡೋದಕ್ಕೆ, ಮುದ ನೀಡೋದಕ್ಕೆ, ಕಷ್ಟ ಬಂದಾಗ ಹೆಗಲಾಗಿ, ಮನಸ್ಸಿಗೆ ನೋವಾದಾಗ ಸಾಂತ್ವನವಾಗಿ ಎಲ್ಲ ಸ್ಥಾನವನ್ನು ತುಂಬ್ತಾ, ಕಷ್ಟ ಬಂದಾಗ ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರನೂ ಕೂಡ ಕಂಡುಕೊಂಡು ಜೊತೆಲಿ ನಿಂತು ಎಲ್ಲವನ್ನೂ ಕೂಡ ಸರಿಪಡಿಸ್ತಾಳೆ ಚಾರು. ನಿಜವಾಗ್ಲೂ ಇಂಥ ಚಾರುನ ಸೊಸೆಯಾಗಿ ಪಡೆದಿರೋದು ನಿಜ ಪುಣ್ಯ ಮಾಡಿದ್ದೀವಿ ಅಂತ ಹೇಳಿ ಜಾನಕಿ ಅಮ್ಮ ಹೇಳ್ತಿದ್ರೆ, ಖಂಡಿತ ಅಮ್ಮ, ನನಗೂ ಕೂಡ ಎಷ್ಟೋ ಬಾರಿ ಅವರ ಅಹಂಕಾರಿ ಹಾಗೆ ಹೀಗೆ ಅಂತ ಅವ್ರ ವ್ಯಕ್ತಿತ್ವನೇ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ನಿಜವಾಗ್ಲೂ ಅವರ ಬದಲಾವಣೆ ಎಷ್ಟು ಚಂದ ಇದೆ ಅಂದರೆ ನಿಜವಾಗ್ಲೂ ಅವರನ್ನ ಹೆಂಡತಿಯಾಗಿ ಪಡೆದಿರೋ ನಾನೇ ಪುಣ್ಯವಂತ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ಬಟ್ ಇವರ ಒಂದು ಕಾನ್ವರ್ಸೇಷನ್ ನಡುವೆ ತುಪ್ಪದ ದೀಪ ಆರೋಗುತ್ತೆ. ಇದನ್ನ ನೋಡಿದ್ದೆ ಜಾನಕಿ ಅಮ್ಮ ಶಾಕ್ ಆಗ್ತಾರೆ, ಏನಪ್ಪಾ ಇದು ತುಪ್ಪದ ದೀಪ ಆರೋಯ್ತಲ್ಲ ಅಂತ. ಅದಕ್ಕೋಸ್ಕರ ಇಲ್ಲಿ ರಾಮಾಚಾರಿ ಗಾಬರಿ ಆಗ್ಬೇಡಿ ಅಮ್ಮ, ಯಾಕೆ ಗಾಬರಿ ಆಗ್ತಿದ್ದೀರಾ, ಗಾಳಿಗೆ ಆರೋಗಿರತ್ತೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಆ ಕಡೆ ವೈಶಾಖ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ರುಕ್ಕು ಬರ್ತದಾಗೆ ಬಟ್ಟೆ ತೋರಿಸ್ತಾಳೆ, ಏನಕ್ಕ ಇದೆಲ್ಲ ಅಂದಾಗ ಅವಳು ಕಾಲಕ್ಕೆ ತಾನೇ ಹೊಡೆಯೋದು, ಈ ಬಟ್ಟೆನ ಕಾಲಿಗೆ ಸುತ್ಕೊಂಡ್ರೆ ಅವಳು ಎಷ್ಟು ಹೊಡೆದ್ರು ಕೂಡ ನನ್ಗೇನೂ ಹರ್ಟ್ ಆಗೋದಿಲ್ಲ, ನೋವಾಗೋದಿಲ್ಲ, ಎಲ್ಲ ಕೂಡ ಅವಳ ಕೈಗೆ ಬಿದ್ದೋಗ್ಬೇಕು ಅಷ್ಟೇ.
ಅಂತ ಹೇಳಿದಾಗ ಸೂಪರ್ಬಕ್ಕ ನಿನ್ನ ಪ್ಲಾನು ಸೂಪರ್ಬು ಸೂಪರ್ಬು ಅಂತ ಹೇಳಿ ರುಕ್ಕು ಹೇಳ್ತಿದ್ದಾಳೆ. ಜೊತೆಗೆ ಹೋಗಿ ಆ ಕಷಾಯನ ಚೇಂಜ್ ಮಾಡು, ಪುದೀನ ಜ್ಯೂಸ್ ಮಾಡು, ಪುದೀನ ಜ್ಯೂಸ್ ಅದು ಒಂದೇ ರೀತಿ ಇರುತ್ತೆ ನೋಡೋದಕ್ಕೆ, ಅವಳಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಕಳಿಸಿ ಈ ಕಡೆ ಕಾಲನ್ನ ಸುತ್ಕೋತದಾಳೆ. ಚಾರು ಬಂದಿದೆ, ನೋಡ್ತಿದ್ದಾಳೆ, ಏನು ಮಾಡ್ತಿರ್ಬೋದು ವೈಶಾಖ ಅಂತ. ಏನೇ ಮಾಡ್ತೀಯ ಚಾರು, ಇಲ್ಲಿಗೆ ಅಲ್ವಾ ಹೊಡೆಯೋದು, ಹೊಡಿ, ಎಷ್ಟು ಬೇಕಿದ್ರೂ ಹೊಡಿ, ನನಗೆ ನೋವಾದರೆ ತಾನೇ, ನೋವೇನೇ ಇದ್ರು ಇನ್ನು ಮುಂದೆ ನಿನಗೆ ಅಂತ ವೈಶಾಖ ಹೇಳೋದನ್ನ ಕೇಳಿಸ್ಕೊಂಡು, ಓ ಈ ಪ್ಲಾನ್ ಮಾಡ್ಕೊಂಡಿದ್ಯಾ ನೀನು, ಇದೇ ನಿನಗೆ ಮಾರಿ ಹಬ್ಬ ಅಂತ ಹೇಳಿದ್ದೆ. ಜೊತೆಗೆ ಈ ಕಡೆ ವೈಶಾಖ ಬರ್ತಿದ್ದಾಗೆ ಹೊರಗಡೆ ಈ ಕಡೆ ವೈಶಾಖನೇ ಕರೀತಿದ್ದಾಳೆ, ವಾ ಚಾರುನ ಸೇವೆ ಮಾಡು ಬಾ ಚಾರು ಅಂತ. ಜಾನಕಿ ಅಮ್ಮ ಅಂತೂ ಅಯ್ಯೋ ನಮ್ಮ ವೈಶಾಖಗೆ ಯಾವಾಗ ಎದ್ದು ನಿಂತ್ಕೋತೀನಿ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ಚಾರುನ ಕರೀತಿದ್ದಾಳೆ ಅಂದಾಗ ಚಾರು ಅಂತೂ ಅಯ್ಯೋ ಅಕ್ಕ ನಾನು ರೆಡಿ, ಅದಕ್ಕೂ ಮುನ್ನ ಜ್ಯೂಸ್ ಕೊಡಿ ಅಂತ ಹೇಳಿ ಜ್ಯೂಸ್ ಕೊಟ್ರೆ ಕುಡು ಕೊಡು ಕುಡಿತೀನಿ ಅಂತ ಹೇಳಿ ಕುಡಿದ್ ನೋಡಿದ್ರೆ ಹಾಗಲ್ಕಾಯಿ ಜ್ಯೂಸ್ ಇದೆ, ಇದೇನಿದು ರುಕ್ಕು ಬದಲಾಯಿಸಿಲ್ವಾ ಅಂತ ಕುಪ್ಪ ಮಾಡ್ಕೋತಿದ್ದಾರೆ ರುಕ್ಕು ಮೇಲೆ. ಬಟ್ ರುಕ್ಕು ಬದಲಾಯಿಸಿದಾಳೆ. ಆದ್ರೆ ಚಾರುಗೆ ಯಾವಾಗ ವೈಶಾಖ ಕಾಲಿಗೆ ಬಟ್ಟೆ ಸುತ್ಕೋತಾ ಇದ್ರು ಆಗ್ಲೇ ಅನುಮಾನ ಬಂದಿತ್ತು. ಅದೇ ಕಾರಣಕ್ಕೆ ಹೋಗಿದ್ದೆ, ಟೇಸ್ಟ್ ಮಾಡಿದ್ಲು, ಚೇಂಜ್ ಆಗಿತ್ತು. ಅದಕ್ಕೆ ಮತ್ತೆ ಹಾಗಲಕಾಯಿ ಜ್ಯೂಸನ್ನ ತಂದು ಕೊಡ್ತಾರೆ. ಈ ಕಡೆ ಸೇವೆ ಮಾಡಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾಳೆ ಈ ಕಡೆ ವೈಶಾಖ. ಪಾಪ ಚಾರು ಗೊತ್ತಿದೆ ಕಾಲಿಗೆ ಬಟ್ಟೆ ಸುತ್ತಿರುವುದು, ಅದೇ ಕಾರಣಕ್ಕೆ ಕಾಲ್ ಬಿಟ್ಟು ಬೇರೆ ಕಡೆ ಹಿಗ್ಗಾಮುಗ್ಗ ಬಾರಿಸೆ ಬಾರಿಸ್ತಾರೆ ಈ ಕಡೆ ಚಾರು. ಆತ ಕಡೆ ಪಂಚಾಂಗ ನೋಡ್ತಿದ್ದಾರೆ ರಾಮಾಚಾರಿ. ಏನಪ್ಪಾ ಇದು ಪಂಚಾಂಗದಲ್ಲಿ ಈ ರೀತಿ ಗಂಡಾಂತರ ಕಾಯ್ತಿದ್ಯಲ್ಲ, ಹಾಗಿದ್ರೆ ಯಾರಾದ್ರೂ ವ್ಯಕ್ತಿತ್ವವನ್ನ ಮುಚ್ಚಾಕಿ ಬದುಕ್ತಿದ್ದಾರೆ ಅಂತ ಅನುಮಾನ ಶುರುವಾಗುತ್ತೆ. ಅಷ್ಟರಲ್ಲಿ ಕೋದಂಡವ್ರು ಬಂದಾಗ ನಡೆದದನ್ನ ಹೇಳ್ತಾರೆ. ದೀಪ ಆರೋಯ್ತು, ಆ ಮಂಗೇನೋ ಸಾಂತ್ವನ ಹೇಳ್ದೆ, ಬಟ್ ನನಗೆ ಯಾಕೋ ಒಂದ್ ರೀತಿ ಕಳವಳ ಆಯ್ತು, ಅದಕ್ಕೆ ಪಂಚಾಂಗ ನೋಡ್ತಿದ್ದೆ, ಈ ಮನೇಲಿ ಯಾರು ವ್ಯಕ್ತಿತ್ವನ ಮರೆಮಾಚಿ ಬದುಕ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಯಾರು ಮರೆಮಾಚಿ ಬದುಕ್ತಾರೆ, ನನ್ನ ಹೆಂಡತಿ ಅಂತೂ ಒಳ್ಳೆಯವಳು, ಕಿಟ್ಟಿ ಹೆಂಡತಿ ಈಗ ಬಂದಿದ್ದಾಳೆ, ಇನ್ನೇನೇ ಇದ್ರು ನಿನ್ನ ಹೆಂಡ್ತಿನೇ ಇರೋದು, ನಿನ್ನ ಹೆಂಡ್ತಿನೇ ನೋಡಿ ಅವಳ ಮೇಲೆ ಒಂದು ಕಣ್ಣಿಡು ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ತನ್ನ ಹೆಂಡ್ತಿನ ಅಬ್ಸರ್ವ್ ಮಾಡ್ತಾರೆ. ಖಂಡಿತ ಇಲ್ಲ, ಹೆಂಡತಿ ಎಷ್ಟು ಒಳ್ಳೆಯವಳು, ಇಡೀ ಮನೆಗೋಸ್ಕರ ಬದುಕನ್ನೇ ತ್ಯಾಗ ಮಾಡ್ತಿರೋ ಹೆಣ್ಮಗಳು ಅನ್ನೋ ವಿಷಯ ಕೂಡ ಗೊತ್ತದೆ. ಹಾಗಿದ್ರೆ ಆತ ಕಡೆ ವೈಶಾಖಗೆ ಟಕ್ಕರ್ ಕೊಟ್ಟು ಚಳಿ ಬಿಡಿಸ್ತಿರೋ ಚಾರು ವೈಶಾಖ ಮುಖವಾಡ ಕಳ್ಸಿಟ್ಟು ನೇರ ನೇರವಾಗಿ ಜಿದ್ದಿನ ಹೋರಾಟಕ್ಕೆ ಬಿದ್ದು ಈ ಕಡೆ ವೈಶಾಖಗೆ ನೇರವಾಗಿ ಉತ್ತರ ಕೊಟ್ಟಿದ್ದೆ, ನಿನ್ನ ನಾಟಕಕ್ಕೆ ತೆರೆ ಎಳಿತೀನಿ ಅಂತ ಮತ್ತೆ ಟಗ್ ಆಫ್ ವಾರ್ ಶುರುವಾಗತ್ತ ಅವರಿಬ್ಬರ ನಡುವೆ. ಇದು ಎಲ್ಲರ ನಡುವೆ ಬಟ್ಟ ಬಯಲಾಗತ್ತ. ವೈಶಾಖ ನಾಟಕ ಎಲ್ಲರ ಮುಂದೆ ಕಳ್ಚಿಡ್ತಾಳ ಚಾರು ಅನ್ನೋದನ್ನ ನೋಡ್ಬೇಕಾಗಿದೆ. ಇದರ ನಡುವೆ ಕಿಟ್ಟಿ ಎಂಟ್ರಿ ಕೊಟ್ರೆ ಈ ಕಡೆ ವೈಶಾಖ ತಿಥಿ ಅಂತೂ ಗ್ಯಾರಂಟಿ. ಮೊದಲೇ ದೀಕ್ಷೆ ಕೊಡಬಹುದಾಗಿದೆ. ಆ ಒಂದು ದೀಕ್ಷೆ ಕೋದಂಡವ್ರಿಗೋ ಕಿಟ್ಟಿಗೋ ರಾಮಾಚಾರಿಗೋ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.